ಯವ್ವ ಕಮಲಕ್ಕ, ಕಮಲಕ್ಕ, ಯವ್ವ ಸುದ್ದಿ ಗೊತ್ತಾತಿ ನಿನಗ? ಯವ್ವ ಬಾರ ಯವ್ವ, ಹೊರಗ ಒಳಗ ಕುಂತು ಬಿಟ್ಟಿರ್ತಿ ನೋಡು. ಹ್ಮ್, ಬನ್ನಿ ತಡಿಲೇ, ಎರಡು ನಿಮಿಷ ತಡಿ. ಏನ್ಲೇ, ಏನ್ ಸಮಾಚಾರ, ಯಾವ ಸುದ್ದಿ? ಯವ್ವ ಆ ಮಾದಪ್ಪನ ಮನಿ, ಯವ್ವ ಮುಲಿ ಮಾದಪ್ಪ, ಆಕಿ ಮಗ ಆತನ ಮಗಳು ಓಡೋಗ್ಯಾಳಂತ ನೋಡು. ಯವ್ವ ನಾವಲ್ಯ ಎಂಥ ಕಾಲ ಕೆಟ್ಟೈತಿ ಯವ್ವ. ಅಯ್ಯ ಶಿವನೇ, ನಂಗೆ ವಿಚಾರನ ಗೊತ್ತಿಲ್ಲ ನೋಡ. ಯವ್ವ ಬಾರ, ಕುಂತ್ಕೋ ಬಾರ. ಹೂನಾ ಕಮಲವ್ವ, ನಿಂಗೆ ಗೊತ್ತ ಇಲ್ಲೇನ? ಆಕಿ ಮುಲಿ ಮನಿ ಮಾಧವ್ವ ಅವಾಗ ಓಡಾಡ್ತಿದ್ಲ, ನಾನು ನೋಡೀನಿ. ಹಾಂ, ಒತ್ತು ಹೊಂಟ್ರ ಬ್ಯಾಗ್ ಹಾಕೊಂಡು ಹೊಂಟು ಬಿಡಾಕ್ಯವ್ವ. ಹ್ಞೂ ಯವ್ವ, ನಾವಲ್ಯ ಅವ್ರ ಮನ್ಯಾಗರ ಎಷ್ಟರ ಸೆಡ್ಲು ಬಿಟ್ಟಿರ್ಬೇಕು. ನಮ್ಮ ಮನ್ಯಾಗ ನಾವು ಹೊರಗೆ ಕಾಲಿಡಾಕೆ ಎದರ್ತಿದ್ವಿ. ಹ್ಞೂ ಏನ್ಲಿ ನಿನ್ನ ಕೂದ್ಲು ಎಷ್ಟು ಕರ್ರಗದಾವು ಯವ್ವ, ಏನ ಸಣ್ಣ ಹುಡುಗಿ ಕಣ್ಣಂಗೆ ಕಾಣ್ತಿ ಬಿಡು. ಖರೇನು ಚಂದ ಆಗೈತಿ. ಮೂಲಿ ಯಾವ ಕಲರ್ ಹಚ್ಕೊಂಡಿ, ಭಾರಿ ಚಂದ ಆಗೈತಿ ಬಿಡು ಯವ್ವ.
ಸೀರಿ ರೀ ಸೀರಿ, ಭಾಳ ಚಲೋ ಅದಾವ್ ಸೀರಿ. ಪಾತ್ಲಾ ಸೀರಿ, ರೇಷಮ್ ಸೀರಿ, ಯಾವ ಕೇಳಿದ್ರ ಆ ಥರ ಸೀರೆ ಅದಾವ್ರಿ. ಕಡಿಮೆ ರೇಟಿಗ ಭಾಳ ಚಲೋ ಸೀರೆ ಅದಾವ್ರಿ. ಉಟ್ಕೊಂಡು ಚಂದೋಳಿ ಚಲ್ವಿ ಕಣ್ಣಂಗ್ ಕಾಣ್ತೀರಿ. ಭಾಳ ಚಂದ ಅದಾವ್ ಸೀರಿ.
ಯವ್ವ ಚಲೋ ಚಲೋ ಸೀರೆ ಬಂದಾವಂತ, ಹಬ್ಬನು ಬಂದು ತಗೊಳ ನಡಿ ಸೀರೆ. ಕರಿ ಅವನೀಗ. ಏ ಸೀರೆ ಮಾರವ, ಹೆಂಗಪ್ಪ ಸೀರೆ? ಚಲೋ ಸೀರೆ ಬರೀ ನೂರ್ ನೂರೈವತ್ತು ರೂಪಾಯಿಗೆ ತೋರಿಸ್ಬಿಡು ಸಾಕು.
ಏನ್ರಿ ಅಕ್ಕಾರ, ಸೀರೆ ನೋಡ್ರಿ, ಆಮೇಲೆ ರೇಟಿಂಗ್ ಬಗ್ಗೆ ಮಾತಾಡೋಣ.
ತಡೆಯಪ್ಪ, ನಾವಷ್ಟ ನೋಡಿದ್ರೆ ನಮ್ಮ ಮಜಾ ಬರುದಿಲ್ಲ, ನಮ್ಮ ಗೆಳತಿಯರಿಗೂ ಕರಿ. ಏ ಗೀತಕ್ಕ, ಪಾತಿ, ಏ ಗೀತಕ್ಕನ್ ಸೊಸಿ ಸುಂದ್ರಿ, ಬರ್ರಿ ಬರ್ರಿ ಸೀರೆ ನೋಡೋಣ ಬರ್ರಿ.
ಅಯ್ಯ ಅತ್ತಿರಿ, ಸೀರೆ ಬಂದಾವ್ರಿ, ಭಾರಿ ಮಸ್ತ್ ಅದಾವ ಅನ್ಸತ್ರಿ ಒಳಗ್ ನೋಡಿದ್ರ. ಅಬ್ಬಬ್ಬ. ಏ ಇಳಸ ಇಳಸ್ ಸೀರೆ ನೋಡುನು.
ಹ್ಞೂ ರೀ ಅಕ್ಕರ, ಆದ್ರ ಭಾಳ ಚೌಕಾಸಿ ಮಾಡೋಂಗಿಲ್ಲ ನೋಡ್ರಿ. ಮೊದ್ಲೇ ಹೇಳೇನ್ರಿ, ಫಿಕ್ಸ್ಡ್ ರೇಟ್ ನೋಡ್ರಿ ಅಕ್ಕರ.
ಆತ್ ಆತ್ ಬಿಡಪ್ಪ. ಏ ಮಾರೋಕಿನ ಮೊದ್ಲ ಫಿಕ್ಸ್ ರೇಟ್ ಅಂತ, ಫಿಕ್ಸ್ ರೇಟ್. ಅಯ್ಯ ತೋರ್ಸ್ ಮೊದಲು ತೋರ್ಸ್. ಏ ಭಾರಿ ಚಂದ ಅದಾವ ಬಿಡಪ್ಪ, ಒಂದಕ್ಕಿನ ಒಂದು ಸೀರೆ. ಏ ಅದು ಅದು ಯಾವ್ದದು ಜಾಂಬಳಿ ಕಲರ್, ಅದು ತೋರ್ಸಿಲಿ ತೋರ್ಸು.
ಬೇಯವ್ವ, ಇದು ಭಾರಿ ಮಸ್ತ್ ಐತಲ್ಲ ಬೇ ಸೀರೆ, ನಂಗೆ ಇರ್ಲಿ ಬೇ.
ಏ ಇದು ಹಸಿರು ಬಣ್ಣದ ಭಾರಿ ಚಂದ ಐತ್ ಬಿಡಿದು ಸೀರೆ. ಏ ಭಾರಿ ದಡಿ ದೊಡ್ಡದೈತ್ ಬಿಡಿದು. ಏ ಹಳದಿ ಬಣ್ಣದ್ದು ಭಾರಿ ಐತ್ ಬಿಡಿದು ಸೀರೆ. ಅಣ್ಣರ ನಂಗೂ ಒಂದು ಸೀರೆ ತೋರಿಸ್ರಿ, ಎಲ್ಲರೂ ಒಂದೊಂದು ಹಿಡ್ಕೊಂಡು ನಿಂತು ಬಿಟ್ಟಾರ ನೋಡ್ರಿ ಇವರು. ನಂಗೂ ಒಂದು ತೋರಿಸ್ರಿ ಚಂದಂದ್, ನಾನು ಹೆಂಗದಿ ನೋಡ್ರಿ ಹಂಗೆ ಇರ್ಬೇಕು ನೋಡ್ರಿ ಸೀರೆ.
ಹ್ಞೂ ರೀ ಅಕ್ಕರ, ಸೀರೆರ ನೋಡ್ರಿ ನೀವು, ಒಂದಕ್ಕಿಂತ ಒಂದು ಮಿನ್ನ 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 ಅದಾವು. ಏ ಕುಂದ್ರಿ ಅಕ್ಕರ ಕೆಳಗ.
ಯಪ್ಪ ನೀನ ಈ ಸೀರೆ ರೇಟ್ ಎಷ್ಟು ಹೇಳು.
ಅಕ್ಕ, ಇದು ಹಸಿರು ಕಲರ್ ಸೀರೆ ಐತಲ್ರಿ, ಇದು ಹದಿನೈದು ರೂಪಾಯಿ. ಇದು ಬಿಳಿ ಕಲರ್ ಸೀರೆ ಹನ್ನೆರಡು ನೂರಿ. ಇದು ಜಾಂಬ್ಲಿ ಕಲರ್ ಸೀರೆ ಹದಿಮೂರು ನೂರು ರೂಪಾಯಿ ರೀ. ಹ್ಮ್ ಮತ್ತ ಹಳದಿ ಕಲರ್ ಸೀರೆ ರೀ, ಅದು ಹದಿನಾರು ನೂರು ನೋಡ್ರಿ ಅಕ್ಕರ. ಒಂದಕ್ಕಿಂತ ಒಂದು ಚಲೋ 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 ಕ್ವಾಲಿಟಿ ಅದಾವ್ರಿ. ಮತ್ತ ಈ ಸ್ಟಾಕ್ ಖಾಲಿ ಆದ್ರ ಮತ್ತೆ ಇಲ್ರಿ. ಒಂದೊಂದ ಪೀಸ್ ಮಸ್ತ್ ಅದಾವ, ತಗೊಂಡ್ಬಿಡ್ರಿ.
ಹಾ?
ಏನ ಹದಿನೈದು ನೂರು ರೂಪಾಯಿ ಸೀರೆ? ಅಯ್ಯಯ್ಯ, ಇದೇನಿದು ಮಾಲ್ನಾಗ ಹೇಳ್ದಂಗೆ ಹೇಳಕ್ ಕುಂತಿಯಲ್ಲ ನೀನು? ಮನೆ ಕಡೆ ಮಾರಕ್ ಬಂದು ಮುನ್ನೂರು ರೂಪಾಯಿ ಎರಡ್ನೂರು ರೂಪಾಯಿ ಸೀರೆ ಹದಿನೈದು ನೂರು ಅಂತ. ಅಯ್ಯ ಮುಲ್ಲ ಬ್ಯಾಡ್ ಬಿಡು ನಮಗ. ಅಯ್ಯ ಅಯ್ಯ ನೋಡಿ ಹೇಳಂದ್ರ ನಿಂದು ಭಾರಿ ಆತ್ ಬಿಡು ರೇಟ್. ಕರೆಕ್ಟ್ ಅಂದ್ಲಿ ನೋಡ್ಲಿಕ್ಕಿತ್ತಕ್ಕ ನೀನು. ಅಯ್ಯಯ್ಯ ರೇಟ್ ಹೇಳ್ತಾನವ ಹದಿನಾರು ನೂರು ಅಂತ ನೋಡ. ಇದು ಹಳದಿ ಸೀರೆಗ ಆ ಮಸಿ ಅರಿ ಬಿದ್ದಂಗೆ ಐತಿ. ಹದಿನಾರು ನೂರು ಕೊಡ್ತಾರೆ ಇನ್ನು ಯಾರು ತಗೊಂಡೋಗಪ್ಪ, ಬ್ಯಾಡ ಬಿಡು. ಅಣ್ಣಾರ ನನಗೊಂದು ಚಲೋ ರೇಷ್ಮೆ ಸೀರೆ ತೋರಿಸ್ರಿ, ಇಲ್ಲಾಂದ್ರೆ ಪಾತ್ಲ ಪಾತ್ಲ ತೋರಿಸ್ರಿ ನನಗೆ, ಭಾಳ ಚಂದ ಇರ್ಬೇಕ್ರಿ ಅಂತ ಸೀರೆ. ಅಕ್ಕರ ಇಲ್ಲಿ ಸೀರೆ ಮಾತಾಡಕ್ ಕುಂತೀವ್ರಿ ನಾವು, ಒಂದ್ ಎರಡು ನಿಮಿಷ ತಡ್ರಿ, ನಾವೆಲ್ಲರೂ ಚಲೋ ಸೀರೆ ತಗೊಳಕ್ ಕುಂತೀವಿ, ನೀವು ಕುಂತ ಬಿಡ್ರಿ ಒಂದ್ ಎರಡು ನಿಮಿಷ, ಆಮೇಲೆ ಪಾತ್ಲ ತಗೋರಿ. ಏನ ನಾನು ಪತ್ರೋಳಿ ಏನ? ನೀ ಪತ್ರೋಳಿ, ನಿಮ್ಮವ್ವ ಪತ್ರೋಳಿ. ಯವ್ವ ನಿನ್ನ ಬಾಯಾಗ ನನ್ನ ಮತ್ತ ನನ್ನ ಕಡಕ್ ರೊಟ್ಟಿ ಮುರಿಲಿ, ನಿನ್ನ ಬರಬಾರ್ದು ನೆಗೆದು ಬೀಳ ನನಗ ಅಂತೀಯನ ನೀನು? ನೀ ಯಾವಕ್ಕೆ ಪಿಸರಿಲಿ ನನಗೆ ಹೇಳಕ ಪತ್ರೋಳಿ ಅಂತ? ಅಯ್ಯಯ್ಯ ಬೇಕಂದ್ರೆ ತಗೋ, ಇಲ್ಲಾಂದ್ರೆ ಬ್ಯಾಡ ಬಿಡು. ನಾನು ನನ್ನ ರೊಕ್ಕಲ್ಲೇ ತಗೊಂತೀನಿ, ನನ್ನ ಮಗಳ ಮನೆಗೆ ಬಂದಿನ ನಿನ್ನ ಮನೆಗೆ ಬಂದಿನೇನು? ಎಷ್ಟರ ಮಾತಾಡ್ತೀಯ ನೀನು? ಅಂದ್ರೆ ನನ್ನ ಕೈಲಿ ಅದು ಬಿಳೆ ಸೀರೆ ತಗೊಳಕ್ ಆಗೋದಿಲ್ಲ ಅನ್ನೋ ನೀನು? ಅದ ಚಂದ ಐತಿ, ಅದ ಸೀರೆನ ಬೇಕು ನೋಡು ನನಗೆ, ಏನು ಮಾಡ್ತಿ ಮಾಡ್ಕೊ ಹೋಗು. ಇದು ನಂದಿದು ಸೀರೆ ನನಗ ಬೇಕು. ಆ ನನ್ನೂರು ಅಂದಾರ ಅವರು, ನಾನ ತಗೊಳಾಕಿ, ನೀನ್ ಯಾರು ಈಗ ಬಂದು ಎಷ್ಟು ಮಾತಾಡ್ತಿ ಹೇಳ ಗೀತಕ್ಕ.
ಬೇ ಯವ್ವ, ಅವ್ರು ತೊಗೊಳಕ್ ಕುಂತಾರ, ಅವ್ರು ಮೊದ್ಲು ನಿಂಗೇನು ಅಂದಿಲ್ಲ, ಸುಮ್ಮನೆ ನಿಂದ್ರ ಬೇ. ಈಗ ಬಾ, ಬ್ಯಾರೆ ಸೀರೆ ನೋಡ್ ಬಾ ನೀನು, ಅವ್ರು ತೋರಿಸ್ತಾರೆ. ಈಗ ಮಾತು ಮತ್ತೆ ಜಗಳ ಆಡಕ್ಕೆ ಹೋಗ್ಬ್ಯಾಡ್ರಿ.
ಯವ್ವ ಇದ್ರ ಬಾಜುಕ ನಿಂತಿದ್ ತಪ್ಪಾಗಿತ್ತು ನಂದು. ಮಾರಾಯ ಎರಡ್ನೂರು ಮುನ್ನೂರು ರೂಪಾಯಿ ಸೀರೆ ಅಂದ್ರೆ ತಗೊಂತೀವಿ, ಬ್ಯಾಡ ಅಂದ್ರೆ ಬ್ಯಾಡ. ಹೆಂಗ್ ಮಾಡ್ತಿ ಕೊಡವ ಬಿಡವ ಹೇಳ್ಬಿಡು. ಅಣ್ಣಾರ ಮತ್ತೆ ಬ್ಯಾರೆ ತೋರಿಸ್ರಿ ಸೀರೆ ಚಲೋ ಚಲೋವು.
ಇದೈತ್ ನೋಡ್ರಿ ಅಕ್ಕರ, ಎಕ್ದಮ್ ನಂಬರ್ ಒನ್ ಕ್ವಾಲಿಟಿ ಸೀರೆ ರೀ. ಇದು ಎಷ್ಟು ಪೀಸ್ ಅದಾವ್ರಿ? ಎಂಟು ಪೀಸ್ ಅದಾವ್ರಿ. ಹಾ, ನಾ ತಂದಿದ್ದು ಇಪ್ಪತ್ತು ಪೀಸ್ ರೀ. ಮುಂದಿನ ಊರ್ನಾಗ ಹಿಂದಿನ ಊರ್ನಾಗ ಎಲ್ಲ ತಗೊಂಡಾರ. ಈ ಉಳಿದಿದ್ದ ಎಂಟು ಪೀಸ್ ಈಗ ನೆಕ್ಸ್ಟ್ ಮನೆಗೆ ಹೋದ್ರ ಖಾಲಿನ ಆಗೋಕಾವು. ಬೇಕಂದ್ರೆ ಇವತ್ತು ತಗೊಂಡ್ಬಿಡ್ರಿ.
ಅಡ್ಡಿಲ್ಲ ಅಡ್ಡಿಲ್ಲ, ಸೀರೆ ಚಂದ ಐತಿ, ಅಡ್ಡಿಲ್ಲ.
ಇದು ನೋಡ್ರಿ ಅಕ್ಕರ, ಚಿಫಾನ್ ಮತ್ತೆ ಏನ ಇದ್ರ ಟಿಶ್ಯೂ ಪೇಪರ್ ಅಂತ ನೋಡ್ರಿ. ಇದು ಸೀರೆ ಮಸ್ತ್ ಬಂದೈತ್ ನೋಡ್ರಿ. ನೀವು ಬೆಳ್ಳಗ್ ಚಂದ ಅದಿರಿ, ನೀವು ಭಾರಿ ಮಸ್ತ್ ಕಾಣಿಸ್ತೈತ್ ನೋಡ್ರಿ. ಇದು ಸೀರೆ ನೋಡ್ರಿ ಅಕ್ಕರ, ಆ, ಇದ್ರಿ ನವಿ ಬ್ಲೂ ಅಂತ ಬಂದೈತ್ರಿ. ಭಾರಿ ಭಾರಿ ಚಂದ ಐತ್ರಿ. ಇದು ಫ್ಯಾಷನ್ ಆಗೈತಿ. ಇದು ನೀವು ಡುಮ್ಗದಿರಲ್ರಿ ಅಕ್ಕರ, ಭಾರಿ ಚಂದ ಕಾಣಿಸ್ತೈತಿ.
ಅಯ್ಯ ನೀನು ಕಣ್ಣ ಮಣ್ಣು ತುಂಬಲಿ, ಮೊದ್ಲು ಎಷ್ಟು ದಪ್ಪ ಗುಂಡು ಗುಂಡು ಚಂದಿದ್ದೆ, ಈಗ ಸೊರಿಗ್ ಸೊರಿಕಾಯಿ ಆಗಿದ್ ನಾನ ಚಿಂತೆ ಮಾಡಾಕ್ ಕುಂತೀನಿ. ನಿಂದು ಒಂದು ಕಣ್ ಬಿತ್ತೆ ನನ್ನ ಮೇಲೆ. ನೀನ ನೋಡು ತಳ್ಳಗ್ ನಾಯಿ ಒಡೆ ಕೋಲಿದ್ದಂಗದಿ, ನಿನ್ನಂಗಿರ್ಬೇಕೇನು ಹೆಣ್ಮಕ್ಳು ಅಂದ್ರೆ ಹಿಂಗೆ ಇರ್ಬೇಕು. ನಾ ಚಂದದೀನಿ, ಡುಮ್ಮೆಲ್ಲ ನೆಟ್ಟಗ್ ಮಾತಾಡಿಲ್ಲ ಅಂದ್ರೆ ನಡಿ ಇಲ್ಲಿಂದ. ಅಣ್ಣಾರ ನಂಗದ ಇದ್ರಿ ಪಿಂಕ್ ಬಾರ್ಡ್ರಿಂದ್ರಿ ಬದಾಮಿ ಕಲರ್ ಸೀರೆನ ಬೇಕು ನೋಡ್ರಿ, ಅದ ಕೊಡ್ರಿ ನಂಗೆ. ಯವ್ವ ಅದ ನಾ ತಗೊಂಡಿನಿ, ನಿನಗಲ್ಲ. ಅದು ನಂಗೆ ಬೇಕಂದ್ರೆ ಬೇಕಾ. ಏನ ಬೇಕಂದ್ರೆ ತಗೋ, ಬ್ಯಾಡ ಅಂದ್ರೆ ಬಿಡು. ನೀನು ಯಾರು ನನಗೆ ಹೇಳಕ್ಕ? ನಾ ತಗೊಂಡ ತಗೊಂತೀನಿ, ಬೇಕಂದ್ರೆ ತಗೋ, ಬ್ಯಾಡ ಅಂದ್ರೆ ಬ್ಯಾಡ ಅಂದ್ರೆ ನಂಗೆ ಬ್ಯಾಡ ಆಗಿಲ್ಲ, ನಂಗೆ ಬೇಕ ಅರ್ಥ ಆಗೋಲ್ತು ನೋಡಿ ಕೆಪ್ಪಿಗ. ಲೇ ಸುಮ್ಮನೆ ಇರ್ರಿ ಲೇ, ಒಂದು ಸೀರೆ ನೆಟ್ಟಗೆ ತಗೊಳಕ್ ಬಿಡ್ರಿ. ಯವ್ವ ಎಷ್ಟರ ಬಾಯ್ ಮಾಡ್ತೀರಿ ಲೇ. ಮಾಲಿ ಮಾಲಿ ಆಕಿಗ ಗೊತ್ತಾಗುದಿಲ್ಲ, ಕಿವುಡಿ ಅದಳ, ಸುಮ್ಮನೆ ಇದ್ದು ಬಿಡು. ಅಯ್ಯಯ್ಯ ಈಗ ಕಿವುಡಿದ್ರ ನಾನೇನ್ ಮಾಡ್ಲಿ? ಅಯ್ಯ ನಂಗೆ ಅದ ಸೀರೆ ಬೇಕಾ.
ಯವ್ವ, ಇದು ನಂದು ಸೀರೆ, ನಾ ಯಾರಿಗೂ ಕೊಡುದಿಲ್ಲ. ಯವ್ವ, ಅದು ನಂದು ಸೀರೆ, ನಾನು ನೋಡಿನ ಫಸ್ಟ್, ನನಗ ಬೇ. ಹಾ, ನನ್ನ ಕೈಯಾಗಿಂದ ಕಸ್ಕೊಂಡು ಕೊಟ್ಟು ಬಿಡ ನನಗ ಅದು ಸೀರೆ.
ಅಕ್ಕರ, ಬ್ಯಾರೆ ಅವು ಬಾಳ ಸೀರೆ ಅದಾವು, ಸುಮ್ಮನೆ ತಗೋರಲ್ಲ. ಅಕ್ಕರ, ಅಂತಾವು ಎರಡ್ ಸೀರೆ ಇಲ್ರಿ. ಇಬ್ರಿಗೂ ಅದು ಸೀರೆ ಬೇಕಂದ್ರ ಆಗುದಿಲ್ರಿ, ಬ್ಯಾರೆ ತಗೊಂಡ್ಬಿಡ್ರಿ ಇಬ್ರು.
ನಂಗೆ ಯಾವ ಸೀರೆ ಬೇಕಾಗಿಲ್ಲ ಅಂತ ತುಟ್ಟಿ ಸೀರೆ ನಂಗೇನ್ ಬ್ಯಾಡ. ಇದಕ್ಕ ಸುರು. ಏನ್ ಶಾಂತಕ್ಕ, ಮುಖ ಹಂಗ್ ಮಾಡಿ ನಕ್ಕೊಂತಿರು ಸ್ವಲ್ಪ. ಸೀರೆ ಚಂದ ಕಾಣಿಸ್ಬೇಕಾ ಬೇಡ?
ಅತ್ತಿರಿ, ನಂಗೆ ಅದ ಸೀರೆನ ಬೇಕ್ರಿ. ಈಗ ತೋರಿಸಿದ್ರಲ್ರಿ ಎಂಟು ಸೀರೆ, ಅದ್ರಾಗಿಂದ ಒಂದು ಕೊಡಿಸ್ರಿ.
ಎಷ್ಟಪ್ಪ ಅದು ರೇಟ್? ಒಂದ್ ಎರಡ್ನೂರು ಮುನ್ನೂರು ಇದ್ರೆ ಆಕಿಗೆ ಒಂದು ಕೊಡು, ನಂಗೆ ಒಂದು ಕೊಟ್ಟು ಬಿಡು, ಅವ ಚಂದ ಅದಾವ.
ಏನ್ರಿ, ಎರಡ್ನೂರು ಮುನ್ನೂರು? ಎರಡ್ನೂರು ಮುನ್ನೂರು ರೂಪಾಯಿ ಮಸಿ ಅರ್ಬಿನೂ ಬರುದಿಲ್ರಿ ನಮ್ ಕಡೆ. ಅದು ಎರಡೂವರೆ ಸಾವಿರ ರೂಪಾಯಿ ಫಿಕ್ಸ್ಡ್ ರೇಟ್ ನೋಡ್ರಿ ಅಕ್ಕಾರ.
ಹಾ, ಅಷ್ಟಕ್ಕೊಂದು ರೇಟಿನ ಸೀರೆನಾ? ಯಪ್ಪ, ಆಗುದಿಲ್ಲ. ಎರಡು ಎರಡುವರೆ ನೂರು ರೂಪಾಯಿ ಸೀರೆ ಇದ್ರ ತೋರ್ಸು, ಇಲ್ಲಾಂದ್ರ ಬ್ಯಾಡ. ಏ ಬಿತ್ರಿ ಸುಂದ್ರಿ ಅಂತ ತುಟ್ಟಿ ಸೀರೆ ಉಟ್ಕೊಂಡು ಏನ್ ಮಾಡ್ತಿ? ಲಗ್ನದ ಅದಾವಿಲ್ಲ ಸೀರೆ, ಅವ ಉಟ್ಕ. ಅಯ್ಯಯ್ಯ, ನೀ ನೋಡಿದ್ದ ಬೇಕಿ, ಕೇಳಿದ್ದ ಬೇಕಂತ ಬಿಡು. ಅಯ್ಯ, ನಿನ್ನ ನಿನ್ನ ಮಾಡಂದ್ರ ವಾರೆ ಬದಕ್ ಗೊತ್ತಿಲ್ಲ, ಎಷ್ಟು ಮಾತಾಡ್ತಿ ಅಂತ. ಸೀರೆ ಏನ್ ಬೇಕಾಗಿಲ್ಲ ಈಗ, ನಡಿ ಮನಿಗೆ.
ಅತ್ತಿಯಾರ, ಸೀರೆ ಕೊಡಿಸಿಲ್ಲ ಅಂದ್ರೆ ನಾನು ಅಡ್ಗಿನ ಮಾಡೋದಿಲ್ರಿ ಇವತ್ತಿಂದ.
ನೀ ಅಡ್ಗೆ ಮಾಡೋದು ಬೇಡ, ನಾವು ತಿನ್ನೋದು ಬೇಡ, ನಡ್ದ ಬಿಡು ನೀ ನಿಮ್ಮ ಅವ್ವನ ಮನಿಗೆ. ಕೆಪ್ಪ ಕಿವಿಡಿಯಿಂದ ಇಲ್ಲೆಲ್ಲ ಜಗಳ ಹತ್ತಾಕ್ ಕುಂತಾವ್, ಕರ್ಕೊಂಡ್ ನಡಿ.
ಅತ್ತಿಯಾರ, ಬೇಕ್ರಿ ನಂಗಿದು ಸೀರೆ, ಇಲ್ಲಂದ್ರೆ ನೋಡ್ರಿ ಮತ್ತ.
ನೀ ಏನ್ ಮಾಡ್ತೀಯ ನನಗ? ಊರ್ ಪಿಸಾಳಿ, ಸೀರೆ ಬೇಕಂದ್ರೆ ಬೇಕಂತ, ಕೊಡ್ಸುದಿಲ್ಲ ಅಂದ್ರೆ ಕೊಡ್ಸುದಿಲ್ಲ, ನಡಿ. ಆತನ ಮುಖಕ್ಕೆ ಎಸಿ ಅದು.
ಅಕ್ಕರ, ಹೆಂಗ್ರಿ ಅದು ಮಾತಾಡುದು? ಚಲೋ ಮಾತಾಡ್ರಿ ನೀವು. ನಾನೇನ್ ಬೆ- ಬಿಟ್ಟು ಬಿದ್ದೀನೇನ್ರಿ ಇಲ್ಲಿ? ಬೇಕಂದ್ರ ತಗೋರಿ, ಬ್ಯಾಡ ಅಂದ್ರ ಬಿಡ್ರಿ. ಅಷ್ಟು ಕಾಸ್ಟ್ಲಿ ಸೀರೆ ಅದಾವು, ಎರಡ್ನೂರು ಮುನ್ನೂರು ರೂಪಾಯಿ ಅಂದ್ರ ಗಿಟ್ಟುದಿಲ್ಲ, ಬರುದಿಲ್ಲ, ಬಿಡುದಿಲ್ಲ. ನಡ್ರಿ ನಡ್ರಿ, ನಾ ಒಂದ್ ಸೀರೆನೂ ಕೊಡುದಿಲ್ಲ, ನಡ್ರಿ.
ಹಾ, ನೀ ಯಾವಂದೆ ನನಗ ನಡಿ ನಡ್ರಿ ಅನ್ನಕ? ನೀ ಬಂದಿ, ನೀ ನಡಿ ಮೊದ್ಲು. ಆಕಿ ನೋಡಿದ ಬೇಕಿದ್ದ ನೋಡಿದ್ದ ಬೇಕಂತ, ಮತ್ತ ಅದ್ರಾಗ ನೀನು ಎರಡೂವರೆ ಸಾವಿರ ಬೇಕಂತ ತಗೋರಿ, ಬೇಡ ಅಂದ್ರೆ ಬಿಡು ಅಂತೀರೇನು? ನಾವೇನ್ ಕರ್ದಿವಿ ನಿನಗ? ನಡಿ ಇಲ್ಲಿಂದ ಮೊದ್ಲು. ಅಯ್ಯಯ್ಯ, ನಮ್ಮ ಮನೆ ಮುಂದೆ ಬಂದು ನಮ್ಮ ಮಕ್ಳಕ್ಕ ನಿಂತ ಎಷ್ಟು ಮಾತಾಡ್ತಿ ನೀನು? ಏ ಅಪ್ಪಿ, ಸರಿಯಾ ನಡಿ.
ಅಯ್ಯೋ, ಹೊಕ್ಕಿನ್ ತಗೋರಿ ಅಕ್ಕರ. ಅಯ್ಯ ಅಯ್ಯ, ನಾನೇನ್ ಕೊಡಾಕ ನಿಂತಿಲ್ಲ. ನಾವ್ ರೊಕ್ಕ, ನೀವು ರೊಕ್ಕ ಕೊಡ್ತೀನಿ, ನಾನ್ ಸೀರೆ ಕೊಡ್ತೀನಿ. ಏನ್ ಪುಕ್ಸಟ್ಟೆನ ಮಾಡ್ತೀರಲ್ಲ ನೀವು?
ಅತ್ತಿಯಾರ, ಬೇಕ್ರಿ ನಂಗೆ ಸೀರೆ.
ಏನನ್ನ ಕುಂತೀವ ನೀನು? ಹಾ, ಈಕಿ ನಿಂಗ ಬೈದ್ಲಾ? ಅಯ್ಯಯ್ಯ, ತಡಿಕಿ ಮಾಡ್ತೀನಿ, ಹೊಡೆದ ಬಿಡ್ತೀನಿ ತಡಿಕಿ. ಏ ಯವ್ವ, ನಾ ಇಲ್ಲಿ ನಿಂತಿದ್ದ ತಪ್ಪಾಗೈತಿ, ನಾನು ಹೋಗ್ತೀನಿ ನೋಡು. ಗಿ ಗೀತಕ್ಕ, ಏ ಏನ್ ಎಂತಾಕಿ ಬೀಗ್ತಿ ಮಾತಾಡ ಯವ್ವ ನಿನಗ? ನಂಗರ ಸಾಕ್ ಸಾಕಾಗೋತ್ ಬಿಡು. ಒಂದ್ ಐದು ನಿಮಿಷಕ್ಕ ನೀನ ಇಟ್ಕ ಈಕೀಗ, ನಾ ಬರ್ತೀನಿ ನೋಡು.
ರೀ ಅಕ್ಕರ, ಅಕ್ಕರ ತಗೋರಿ. ಅವರು ಸೀರೆ ತಗೊಂತಿದ್ರು, ಇವ್ರ ಅಕ್ಕರಿಂದ ಏನೂ ಆಗ್ಲಿಲ್ಲ ನೋಡ್ರಿ.
ಯಪ್ಪ, ನಿನ್ ಸೀರೆನೂ ಬೇಡ, ಏನೂ ಬೇಡ, ನಿನ್ ದೊಡ್ಡ ನಮಸ್ಕಾರ, ನಡೆದು ಬಿಡು ಇಲ್ಲಿಂದ. ನಾವರ ಹೊಂಟಿವ್ ನೋಡು. ಏ ನಡ್ಲಿ ಪಿಸರಿ, ನೋಡಿದ್ದ ಬೇಕಂತ. ಅಯ್ಯಯ್ಯ, ನಿನ್ನ ಮಣ್ಣಾಗಿಟ್ಟು ಮರವು ಮಾಡ್ಲಿ, ನಡಿ ಮನಿಗ.
ರೀ ಅತ್ತಿಯಾರ, ಅತ್ತಿ ಹ್ಮ್. ಬೇಯವ್ವ, ನಡಿ ಮನೆಗೆ ನಡಿ, ನಿನ್ನಿಂದ ಎಲ್ಲ ಹಾಳಾಗಿದ್ ನಡಿ.
ರೀ ಅಕ್ಕರ, ರೇಟರ ಮಾತಾಡ್ರಿ, ರೇಟ್ ರೇಟರ. ಹ್ಮ್ ಹೋಗಿ ಬಿಟ್ರಿ ನಾವ್ ನಡ್ರಿ.
ಏ ನಿಂದ್ರಿ ಇಲ್ಲೇ ನಿಂದ್ರಿ. ಅಯ್ಯವ್ವ, ಹೋಗೇ ಬಿಟ್ರಿ.
ಅಕ್ಕರ, ನೀವರ ಒಂದ್ ಸೀರೆ ತಗೋರಿ, ಎಷ್ಟ್ ಚಲೋ ಚಲೋ ಅದಾವು.
ನೋಡಪ್ಪ, ನಂಗೆ ಇದು ಪರ್ಪಲ್ ಕಲರ್ ಅಂತಾರಲ್ಲ ನೋಡೋದು, ಏನದು? ಪರ್ಪುಲ ಏನದು? ಹಾಂ ಹಾಂ, ಅದ ಜಾಂಬ್ಳಿ ಕಲರ್ ಸೀರೆ ಕೊಡು ನನಗೆ.
ಇದೇನ್ರಿ ಅಕ್ಕರ? ಮಸ್ತ್ ಕಾಣ್ಸತೈತಿ ನೋಡ್ರಿ ಅಕ್ಕರ ಇದು ಸೀರೆ. ಆ, ಇದು ಸೀರೆ ಬರೀ ಹದಿನಾರು ನೂರು ರೂಪಾಯಿ ತಗೊಂಡೇ ಬಿಡ್ರಿ ಅಕ್ಕರ.
ಹೋಗ ಜೋಕುಮಾರ, ಎಲ್ಲಿದ ಹಚ್ಚಿ ಹದಿನಾರು ನೂರು ಅಂತ? ಐದುನೂರು ರೂಪಾಯಿಕಾದ್ರೆ ಕೊಡು, ಇಲ್ಲಾಂದ್ರೆ ಬಿಡು. ನಾನು ಒಕ್ಕಿ ನೋಡಿ ಈಗ ಒಳಗೆ.
ಅಕ್ಕರ, ಹಂಗ್ ಮಾಡ್ಬ್ಯಾಡ್ರಿ, ಯಾರು ತಗೊಲಿಲ್ಲ, ಎಲ್ಲ ಸೀರೆ ಹರಬ್ಯಾಡಿ, ಹಂಗ ಬಿಡ್ಬ್ಯಾಡ್ರಿ, ತಗೊಂಡ್ರ ತಗೋರಿ.
ಸಾವಿರ ರೂಪಾಯಿ ಕೊಡ್ತೀನಿ ನೋಡ್ತಾನ, ಅದ್ರ ಮೇಲೆ ಒಂದು ರೂಪಾಯಿ ಕೊಡೋದಿಲ್ಲ.
ಆತ್ ತಗೋರಿ ಅಕ್ಕರ.
ಹ್ಞೂ, ತಗೋ.
Thanks ರೀ ಅಕ್ಕರ, ನೀವರ ತಗೊಂಡ್ರಿ.
ಅಂತೂ ಅವರೆಲ್ಲ ಜಗಳ ಮಾಡಿದ್ದಕ್ಕೂ ನಂಗೆ ಸಾರ್ಥಕ ಆತು ಬಿಡು. ಹದಿನಾರು ನೂರು ರೂಪಾಯಿ ಸೀರೆ ಸಾವಿರ ರೂಪಾಯಿಗೆ ಯಾರು ಕೊಡ್ತಾರ? ಅವ್ವ, ನಾನು ಇವತ್ತು ಯಾರ ಮುಖ ನೋಡಿದ್ದೀನ, ಭಾರಿ ಚಲೋ ಖುಷಿ ಆತು ಬಿಡು ಇವತ್ತು ಸೀರೆ. ಇನ್ನೊಮ್ಮೆ ಇಲ್ಲೇ ಬಾರಪ್ಪ.
ಅಕ್ಕರ, ಸತ್ರು ಈ ಓಣಿ ಕಾಲಿಡುದಿಲ್ರಿ ನಾನು. ಬರ್ತೀನ್ರಿ ಅಕ್ಕರ.
ನೋಡ್ರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಪ್ಲೀಸ್ ಲೈಕ್ ಮಾಡಿರಿ, ಇಷ್ಟ ಆದ್ರೆ ಕಾಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಪಾರ್ಟ್ ಒಳಗೆ ಸಿಗುನ್ರಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಫುಲ್ ವಿಡಿಯೋ ನೋಡ್ರಿ, ಎಲ್ಲ ವಿಡಿಯೋಸು ನೋಡ್ರಿ, ಸಪೋರ್ಟ್ ಮಾಡಿರಿ. ಬಾಯ್, ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುನ್ರಿ. ಬಾಯ್.